ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವಿವತ್ತ ಎಲ್ಲಿ ಹೋಗಾತೇವೆ ಅಂತಂದ್ರ ಮುರುಕ್ವಾಡ್ ಜಾತ್ರೆ ಹೊಂಟೇವಿ. ಸೊ ನಾಲ್ಕ್ ದಿನ ಆಯ್ತ ಮುರುಕ್ವಾಡ್ ಜಾತ್ರೆ ಸ್ಟಾರ್ಟ್ ಆಗಿ. ನಿನ್ನೆನು ಮೂರನೇ ದಿನದ ಹೊನ್ನಾಟ ಅವ್ರು ಹೋಗಿ ಮಾಡ್ಕೊಂಡ್ ಬಂದಿದ್ರ. ನಿನ್ನೆ ನಾನು ಹೋಗ್ಲಿಲ್ಲ, ಇವತ್ ಹೋಗಾತೇನಿ ಇವತ್ತ. ಬಟ್ ನಮ್ಗ್ ಇಲ್ಲೇ ಹೋಗಾಕನ ಹನ್ನೆರಡು ಗಂಟೆ ಆಗೇತಿ. ಆ ಹೊನ್ನಾಟ ಇರ್ತೈತಿಲ್ಲ ಅಂತೇಳಿ ನೋಡೋಣ ಅಲ್ಲಿ ಹೋಗಿ. ಅಕಸ್ಮಾತ್ ಹೊನ್ನಾಟ ಇರ್ಲಿಲ್ಲ ಅಂದ್ರ ಬೈ ಚಾನ್ಸ್ ಅಲ್ಲಿಂದ ಎಲ್ಲಾ ವಿಡಿಯೋಗಳ ಮಾಡ್ಕೊಂಡ್ ಬರೋಣ ಅಂತೇಳಿ ಹೋಗಾತೇವಿ. ಸೊ ನಮ್ ಜೊತೆ ನೀವು ಇರ್ರಿ, ಅಲ್ಲಿ ಹೋಗೋಣಂತ ಬರ್ರಿ. ಆಲ್ರೆಡಿ ಹೊನ್ನಾಟ ಸ್ಟಾರ್ಟ್ ಆಗೇತಿ. ಅರ್ಧ ಎಷ್ಟ್ ಸುಮಾರು ಒಂದ್ ಹತ್ತು ಗಂಟೆ ಕಡೆ ಸ್ಟಾರ್ಟ್ ಮಾಡಿರ್ಬೋದ. ಇವಾಗ ಹನ್ನೆರಡುವರೆ ಆಯ್ತ. ಆಲ್ಮೋಸ್ಟ್ ಎಲ್ಲಾ ದೇವಿ ಹೊನ್ನಾಟ ಆಗೇತಿ. ಆದ್ರ ಮುಂದ್ ಎಲ್ರ ಇರ್ಬೋದ, ದೇವಿ ಹೊನ್ನಾಟ ಆಗ್ತಿರ್ಬೋದ. ನಾವು ನೋಡೋಣ, ಕಾರ್ ಪಾರ್ಕಿಂಗ್ ಮಾಡಿ ಹೋಗಿ ನಾವು ಹೊನ್ನಾಟ ನೋಡ್ತೇವಿ. ಇದ್ರ ಬೈಲಾಕ್ ನಮ್ಗ್ ಸಿಕ್ರ ಹೊನ್ನಾಟ ಸಿಗ್ಬೋದ್ ಅಂತೇಳಿ. ಬಟ್ ನೋಡ್ರಿ ಇಲ್ಲಿ ಎಷ್ಟ್ ಭಂಡಾರ ಎಲ್ಲಾ ಹಾಕ್ಯಾರ. ಇವತ್ತ ಲಾಸ್ಟ್ ಡೇ ಹೊನ್ನಾಟ ಅಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿನ ಟೈಮ್ ತಗೊಂತಾರ ಹೊನ್ನಾಟ ಮಾಡ್ಸಾಕ. ನೋಡ್ರಿ, ನಾವ್ ಕಾರ್ ಪಾರ್ಕಿಂಗ್ ಮಾಡಕ್ ಜಾಗ ಹುಡ್ಕಾತೇವಿ. ಕಾರ್ ಪಾರ್ಕಿಂಗ್ ಮಾಡಕ್ ಜಾಗ ಸಿಗ್ತೇತೋ ಇಲ್ಲೋ.
ನಾಳೆ ಇದು ಇದಕ್ಕಿಂತನೂ ದೊಡ್ಡ ಸಮಸ್ಯೆ ಇರ್ತೈತಿ ನಾಳೆ.
ನಾವ್ ಇವತ್ತ ಹೋಗಿ ಕಾರ್ ತಗೊಂಡ್ ಬಂದೇವಿ. ಬೈಕ್ ಆದ್ರೆ ಎಲ್ಲಾರ ಹಚ್ಚಿ ಹೋಗ್ಬೋದಿತ್ತ, ಬಟ್ ಕಾರ್ ಬಿಸ್ಲೊಳಗ ಇಲ್ಲೇ ನಿಲ್ಲಿಸ್ತೇನ.
ಇಲ್ಲ ಚನ
ಬಟ್ ಮನಿ ಐತಿ ಪಾಪ ಅವ್ರ್ದ.
ಎಲ್ಲೆಲ್ಲ ನಿಲ್ಸಂಬ ಈಗ ನಾವು ಮುರ್ಕೋಡ್ ಹೋಗೋದೇವಿ. ಇದು ಎಲ್ಲಿ ಬರ್ತೈತಪ್ಪ ಅಂದ್ರ ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕಿನ ಒಂದ್ ಗ್ರಾಮ ಇದೆ ಮುರ್ಕೋಡ್ ಅಂತೇಳಿ. ಸೊ ಇಲ್ಲಿ ಹನ್ನೆರಡು ವರ್ಷ ಆದ್ಮ್ಯಾಗ ದ್ಯಾಮವ್ವನ ಜಾತ್ರೆ ನಡೆಯತೈತಿ. ಸೊ ನೀನ್ ಬಂದಿದ್ದೆ ನಾ ಇಲ್ಲಿ ಬಂದ ಮೂರ್ ದಿವಸ ಹೊನ್ನಾಟದ ವಿಡಿಯೋ ಮಾಡೇನಿ. ಇವತ್ ನಾಲ್ಕನೇ ದಿನ. ಸೊ ಇವತ್ತ ಲಾಸ್ಟ್ ಐತಿದ, ಯಾಕೆ ಹನ್ನೊಂದನೇ ತಾರೀಕಿಗೆ ತೇರ್ ಐತಿ ಇಲ್ಲಿ. ಸೊ ನಮ್ ಮಿಸ್ಸಸ್ ಹಿಂಗ್ಯಾಕ್ ಪ್ಯಾಕ್ ಆಗ್ಯಾಳ ಅಂತೇಳಿ ಅನ್ಕೊಂಡಿರ್ಬೇಕು ನೀವು. ಯಾಕಂದ್ರೆ ಮೊನ್ನೆ ನಿಮ್ಗೊಂದು ವಿಡಿಯೋ ಮಾಡಿದ್ದೆ, ಶಾರ್ಟ್ ವಿಡಿಯೋ, ಕಾಜಿ ಹಾಸ್ಪಿಟಲ್. ಸ್ವಲ್ಪ ಪಿಂಪಲ್ಸ್ ಪ್ರಾಬ್ಲಮ್ ಆಗೈತಿ, ಡಸ್ಟ್ ಅಡ್ಯಾಡ್ಬೇಡ ಅಂತ ಹೇಳ್ಯಾರ. ಸೊ ಇಲ್ಲಿ ಏನಪ್ಪಾ ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕಲ್ಲ, ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಭಂಡಾರ ಚೆಲ್ತಾರ, ಅದಕ್ಕೋಸ್ಕರ ಪ್ಯಾಕ್ ಆಗ್ಯಾಳಕ್ಕೆ. ಸೊ ಈಗ ದೇವಿ ಕುಂತಿರ್ಬೇಕ ಅನ್ಸುತ್ತೆ, ಯಾಕಂದ್ರ ಹೊನ್ನಾಟ ಮುಗ್ದಂಗ ಅನ್ಸುತ್ತೆ. ಆಮ್ಯಾಗ ಮತ್ತ್ ಮಧ್ಯಾಹ್ನ ಮ್ಯಾಗ ಎಬ್ಬಿಸ್ಬೋದ. ಆ, ನಾವ್ ಬರೋ ಸ್ವಲ್ಪ ಲೇಟ್ ಆತ. ಸೊ ಬರ್ರಿ ಈಗ ಊರ್ ತೋರಿಸ್ತೇನೆ ನಿಮ್ಗೆ. ಅದ್ರ ಜೊತೆ ಹೊನ್ನಾಟ ಏನಾದ್ರು ಸ್ಟಾರ್ಟ್ ಆದ್ರ ಹೊನ್ನಾಟ ತೋರ್ಸಕ್ ಟ್ರೈ ಮಾಡ್ತೇನೆ. ಬರ್ರಿ ಈಗ ಊರ್ ಕಡೆ ಹೋಗೋಣ.
ಎಷ್ಟ್ ಟ್ರಾಫಿಕ್ ಆಗೇತಂದ್ರ ದೇವಿ ಹೊನ್ನಾಟ ಆಗ ಸಂಬಂಧ ಇಲ್ಲಿ ಟ್ರಾಫಿಕ್ ಆಗೇತಿ. ರಸ್ತೆ ಮೇಲೆ ಗಾಡಿಗಳು ಬಾಳ ಅದಾವ, ಮತ್ತ ಹಂಗ ಬಿಸಿಲ್ನು ಬಾಳ ಐತಿ.
ದೇವಿ ಬಂದ, ಸೊ ದೇವಿ ಬಂದ ತೋರಿಸ್ತೇನೆ ನಿಮ್ಗೆ. ಆ ಕಡೆ ಹೋಗೋಣ, ಆ ಕಡೆ ನಿಂತ್ಕೊಂಬ.
ಸೊ ಇಲ್ಲಿ ನೋಡ್ರಿ, ಎಲ್ಲಾ ಟ್ರಾಫಿಕ್ ಆಗೈತಿ. ಸೊ ದೇವಿ ಒಳಗದಾಳ, ಒಳಗ ಆಟ ಆಡತ್ತಾಳ. ಸೊ ಅಲ್ಲಿ ಮುಂದೆ ಹೋಗಿ ತೋರ್ಸಾಕ್ ಟ್ರೈ ಮಾಡ್ತೀನಿ, ನೋಡೋಣ. ಮುಂದೆ ಹೋಗಿ ಎಲ್ಲ ಕಡೆ ನಾವಿಲ್ಲಿ ಬ ಈ ಕಡೆ ಬರ್ಬೋದಂತ ನಿಂತೀವಿ, ಬಟ್ ನೋಡೋಣ, ಈ ಕಡೆ ಬರ್ಲಿಲ್ಲ ಮುಂದೆ ಹೋಗಿ ನಿಮ್ಗೆ ತೋರ್ಸಾಕ್ ಟ್ರೈ ಮಾಡ್ತೀನಿ. ನೋಡ್ರಿ ಇಲ್ಲಿ ಜನ ಎಲ್ಲ.
ಆ ಸೈಡ ಹೊಂಟಾರ ಜನ ಎಲ್ಲ, ಆ ಕಡೆ ಹೋಗೋ
ಸೊ ನೋಡ್ರಿ, ಇಲ್ಲ ಜನ ಎಲ್ಲ ಆ ಕಡೆನೂ ಹೊಂಟಾರ. ನಾವೀಗ ಆ ಕಡೆನೂ ಹೋಗ್ತೇವೆ, ಬರ್ರಿ ಹೋಗೋಣ. ಸೊ ಈಗ ನಾವೇ ದೇವಿಯ ಕಡೆ ಹೊಂಟೇವಿ. ಹಿಂದೆ ಜನ ಬರತ್ತಾರ, ಮುಂದನು ಜನ ಭಾಳ ಅದಾರ. ಸೊ ಆದ್ರಲ್ಲಿ ಒಳಗ್ ತೋರ್ಸಾಕ್ ಟ್ರೈ ಮಾಡ್ತೀನಿ, ನೋಡೋಣ. ಯಾಕಂದ್ರೆ ದೇವಿ ಮುಂದೆ ಹೋದಾಗ ಕಾಣಿಸ್ತೈತಿ. ಬರ್ರಿ ನೋಡೋಣ.
ಜನಾನು ಬಾಳ ಅದಾರಲ್ಲ.
ಹ್ಮ್ ಅದಾರ ಇನ್ನ.
ಇವತ್ ಲಾಸ್ಟ್ ಅಂತೇಳಿ ಏನಾರ ಜನ ಬಾಳ ಆಗಿರ್ಬೇಕ.
ಹೌದೌದು, ಸರಿ ಬಾಯ್. ಸೊ ದೇವಿ ಆಲ್ರೆಡಿ ಕುಂತಾಳ, ಅಲ್ಲೆಲ್ಲ ಜನ ಜಾಸ್ತಿ ಅದಾರ. ಸ್ವಲ್ಪ ಈ ಸೈಡಿಂದ ಒಂದು ರೋಟ್ ಐತಿ, ಇಲ್ಲಿಂದ ಹೋಗಿ ಕುಂತಿದ್ದ ದೇವಿ ತೋರ್ಸಾಕ್ ಟ್ರೈ ಮಾಡ್ತೀನಿ. ಸೊ ಬರ್ರಿ ಈಗ, ಯಾಕಂದ್ರ ಅಲ್ಲೆಲ್ಲ ಡ್ಯಾನ್ಸ್ ಅದು ಮಾಡ್ತಾ ಇದಾರಲ್ಲ, ಅಲ್ಲಿ ಜಾಗ ಇಲ್ಲ. ಸೊ ದೇವಿ ಕುಂತಿರೋ ಜಾಗ ಈ ಕಡೆ ಐತಿ, ತೋರ್ಸಾಕ್ ಟ್ರೈ.
ನಾವ್ ಅನ್ಕೊಂಡಂಗ ಇವತ್ತ ದೇವಿ ಹೊನ್ನಾಟ ನಮಗ್ ಸಿಗ್ಲಿಲ್ಲ, ಯಾಕಂದ್ರ ನಾವ್ ಬರೋದ ಲೇಟ್ ಆಗ್ಬಿಡ್ತ ಬಂದ್ವಿ. ಬಟ್ ಇವಾಗ ನಮ್ಗ್ ಸಿಗ್ಲಿಲ್ಲ, ಆಲ್ರೆಡಿ ದೇವಿ ಕುಂದ್ರಸ್ಬಿಟ್ಟಾರಂತ.
ಬರ್ರಿ.
ಸೊ ಅಲ್ಲೇ ಹೋಗಿ ನೋಡೋಣ ಅಂತ ಬರ್ರಿ.
ಹ್ಮ್
ಹೆಂಗ್ ತಿನ್ನೋದ್ ನಾವ್
ತೆಗಿ ಬುರ್ಕಾ.
ನೋಡ್ರಿ ಇಲ್ಲೇ ಫೈನಲ್ ಆಗಿ ಒಂದೊಂದ್ ಕುಲ್ಫಿ ತಿನ್ನಾತೇವಿ, ಯಾಕಂದ್ರ ಟೈಮ್ ಆತ, ಏನು ಸಿಗ್ಲಿಲ್ಲ ಇವತ್ತು ವಿಡಿಯೋ ಮಾ ಅನ್ ಅನ್ಕೊಂಡಾಗ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಯಾಕಂದ್ರ ದ್ಯಾಮವ್ವ ಆಲ್ರೆಡಿ ಕುಂತ್ ಬಿಟ್ಲ.
ಏನೇ ಫಾತಿಮಾ ಬುರ್ಕಾ ನಿಕಾಲು ಅಂತೇಳಿ.
ಸೊ ನಾವ ಬರೋದ್ ಲೇಟ್ ಆತ. ಸೊ ಇದೊಂದ್ ತಿನ್ನೋಣಂತ ಬರ್ರಿ, ತಿಂದ್ ಹೋಗೋಣಂತ. ಹಾ ಹಾ ಕೋಲ್ಡ್ ಐತಿ, ಟೇಸ್ಟ್ ಚಲೋ ಐತಲ್ಲ?
ಹ್ಮ್
ಕುಲ್ಪಿ ಟೇಸ್ಟ್ ಚಂದ ಐತಿ.
ಹ್ಮ್ ಹಸು ಆಗೈತ್ಲ, ಅದಕ್ಕೆ ಟೇಸ್ಟ್ ಅಂತ.
ಹ್ಮ್ ಹಶು ಆಗೈತಿ, ಯಾಕಂದ್ರೆ ಎರಡ್ ಗಂಟೆ ಆತ.
ಈಗ ಇದು ಕೊಡ್ತಿಲ್ಲ, ಮನೆಗೆ ಹೊಡಿತಿಲ್ರಿ, ಅದಕ್ಕೆ ಕೊಡ್ಸೇನೆ.
ಹಂಗೇನಿಲ್ಲ, ಅಟ್ಲೀಸ್ಟ್ ಅಟ್ಲೀಸ್ಟ್ ಬಂದಿದ್ದ ಕರ ಒಂದೊಂದ್ ಕುಲ್ಪಿರ ಕೊಡ್ಸ್ಬೇಕ, ಅದು ಇಲ್ಲ ಅಂದ್ರೆ ಹೆಂಗ?
ಕೊಡ್ಸಲ್ಲ ಮತ್ತ, ಕೊಡ್ಸಲ್ಲ ಮತ್ತ. ಕಾರು ಅಲ್ಲೇ ಐತಿ, ದೂರ ಐತಿ.
ಕಾರ್ ಇನ್ನೂ ಅಲ್ಲ ಐತ್ರಿ, ನಡ್ಸಾತಾರ ಬಿಸ್ಲಾಗನ. ಏನ್ ಮಾಡಕ್ ಬರಲ್ಲ, ಯಾಕಂದ್ರೆ ಜಾಗೇನ ಇಲ್ಲ ಕಾರ್ ಇಡಾಕ, ಎಲ್ಲ ಫುಲ್ ರಶ್ ಐತಿ. ಸೊ ಅಲ್ಲಿ ಕಾರ್ ಪಾರ್ಕ್ ಮಾಡ್ಯಾವ ನಾವ, ಈಗ ಅಲ್ಲಿ ತನಾರ ನಡ್ಕೊಂತ ಹೋಗಬೇಕಾ. ಹೋಗೋಣಂತ ಬರ್ರಿ. ಮುಗೀತ ದೇವಿ ಕುಂಡ್ರಶಾರ, ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿದ್ರಲ್ಲೇ. ಮತ್ತೀಗ ಲಾಸ್ಟ್ ಉಡಿ ತುಂಬಾತಾರ. ಮತ್ತೀಗ ಅಲ್ಲೇನ ಇಲ್ಲ ಕೆಲ್ಸ, ಅದಕ್ಕ ನಾವು ರಿಟರ್ನ್ ಮನಿಗ್ ಹೋಗಾತೇವಿ. ಸೊ ನಾಳೆ ಸಿಗೋಣಂತ, ನಾಳೆ ತೇರ್ ಐತಿ, ನಾಳೆ ಸಾಯಂಕಾಲ ತೇರ್ ಐತಿ, ತೇರ್ನ್ಯಾಗ ಸಿಗೋಣಂತ. ಅಲ್ಲಿವರೆಗೆ ನಮ್ ವಿಡಿಯೋ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ಬಾಯ್.
<laughs>